ನೋಡಿ, ನಮ್ಮದು ಈ ಬಿ ಜೆ ಪಿಯನ್ನು ರಿಪೇರಿ ಮಾಡಬೇಕತ್ತಿದೆ. ಬಿ ಜೆ ಪಿಯಲ್ಲಿ ಇದೇನು ಕುಟುಂಬಶಾಹಿ ಬಂದ್ಬಿಟ್ಟಿದಲ್ಲ, ಈ ಭ್ರಷ್ಟಾಚಾರಿಗಳು ಏನು ಅದಾರಲ್ಲ, ನೀವು ಎಷ್ಟು ಕೇಸ್ ಇದೆ ಯಡಿಯೂರಪ್ಪ ಮೇಲೆ ಭ್ರಷ್ಟಾಚಾರದ್ದು? ಹಾಂ, ಇಂಥ ಒಬ್ಬ ಭ್ರಷ್ಟ ಕುಟುಂಬನೇ ನೀವು ಸಾಕ್ತೀನಂದರೆ ಬಿ ಜೆ ಪಿ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಾರೆ, ನಾ ಖಾವುಂಗ ನಾ ಖಿಲಾವುಂಗ, ನಾನು ಬ ಕುಟುಂಬ ರಾಜಕಾರಣವನ್ನು ವಿರೋಧ ಮಾಡ್ತೀನಿ. ಅದೇ ಪಾರ್ಟಿ ಒಳಗೆ ಈ ಕರ್ನಾಟಕದಲ್ಲಿ ಭ್ರಷ್ಟಾಚಾರದ ಒಂದು ದೊಡ್ಡ ಕುಟುಂಬ ಇದು. ಅದ್ರ ಜೊತೆಗೆ ಬಿ ಜೆ ಪಿಯನ್ನು ಹಾಳು ಮಾಡಿ ಬ್ಲ್ಯಾಕ್ಮೇಲ್ ಮಾಡಿ ನಾನು ಏನಾದ್ರು ಇಲ್ಲಿ ಕ್ರಮ ತೊಗೊಂಡ್ರೆ ಇಡೀ ಲಿಂಗಾಯತ ಸಮುದಾಯ ಬಿ ಜೆ ಪಿಯಿಂದ ದೂರ ಆಗ್ತದೆ ಅನ್ನೋಂಥ ಭಯ ಒಗ್ಸಿ ಏನು ಇದೇ. ನಿನ್ನೆಯ ಒಂದು ಕಾರ್ಯಕ್ರಮ ಅದಕ್ಕೆ ಉತ್ತರ ಕೊಟ್ಟಿದೆ. ನಾವು ಜಾತಿ ನೋಡೋದಿಲ್ಲ, ಯಾವ ಬ ಉತ್ತರ ಕರ್ನಾಟಕ ನೋಡೋದಿಲ್ಲ, ನಮ್ಮ ಸನಾತನ ಧರ್ಮ ಮತ್ತು ಭ್ರಷ್ಟಾಚಾರ ಮುಕ್ತ ಒಬ್ಬ ಲೀಡರ್ ನಮ್ಗೆ ಬೇಕನ್ನುವಂಥ ಸಂಕೇತವನ್ನು ನಿನ್ನೆ ಮಂಡ್ಯ ಜಿಲ್ಲೆಯ ಜನ ಕೊಟ್ಟಿದ್ದಾರೆ ಅಂತ ನಾ ಹೇಳಿಕ್. ಈ ರಿಪೇರಿ ಆಗದೇ ಇದ್ದರೆ ಹೇಳಿಬಿಟ್ಟಿದ್ದಿಲ್ಲ, ನಾವು ಪಕ್ಷ ಕಟ್ಟುವುದು ಖಚಿತ, ಇಪ್ಪತ್ತೆಂಟಕ್ಕೆ ನಮ್ಮ ಸರ್ಕಾರ ಬರೋದು ನಿಶ್ಚಿತ, ರಾಜ್ಯ ಜನರಿಗೆ ಒಳ್ಳೆಯ ಸರ್ಕಾರ ಕೊಡೋದು ಅಷ್ಟೇ ಸ್ಪಷ್ಟವಾಗಿ ನಾವು ನಿರ್ಣಯ ಮಾಡಿದ್ದೇವೆ.
ಅವ್ರದ್ದು ಈಗ ಬಿಜೆಪಿ ರಿಪೇರಿ ಆಗದೆ ಇದ್ರೆ ಹಾ ಹಾ ಪಕ್ಷ ಕಟ್ತೀರಿ ರಾಜ್ಯದಲ್ಲಿ.
ನಮ್ಮದೇ ಸರ್ಕಾರ ಬರ್ತದೆ.
ಸರ್ ಸರ್ ಈ ಸೌಜನ್ಯ ಅವರ ಮಾವ ಸರ್.
ಯಾರು ಕೊಟ್ಟಾರಿ ನೋಡ್ರಿ, ಅವ್ನಿ ಅವ್ನ ಹೆಂಗೆ ವಿಶ್ವಾಸಾರ್ಹತೆ ನೀವು ಇದು ಮಾಡ್ತೀರಿ? ಎಸ್ ಐ ಟಿ ಅವ್ರು
ಅಲ್ಲ ಅಲ್ಲ ಸರ್, ಈ ಪ್ರಕರಣನ ಬೇರೆ ದಿಕ್ಕು ತಗೋ
ಇಲ್ಲ, ಎಸ್ ಐ ಟಿ ಅವ್ರು ಏನಾರು ಕೊಟ್ಟಾರಾ? ಇಲ್ಲ ನೋಡಿ.
ಅಲ್ಲ, ಮತ್ತೆ ಷಡ್ಯಂತ್ರ ಮುಂದುವರೆದಿದ್ಯಾ ಅಂತ ಅವ್ರ
ಆ
ಮುಂದುವರಿಯ ಅಂತ ಸರ್.
ಪ್ರಶ್ನೆ.
ಮುಂದುವರೆ ಇದಕ್ಕೆ ನೋಡ್ರಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದಕ್ಕೆ ಹಣ ಬಂದಿದೆ ಅಂತೇಳಿ ಅದಕ್ಕೆ ನಾವು ಒತ್ತಾಯ ಮಾಡೋದೇನೆಂದರೆ ಇದು ಎನ್ ಐ ಎ ತನಿಖೆ ಆಗಬೇಕು.
ಹಾ,
ಎಲ್ಲೆಲ್ಲಿದ್ದು ಹಣ ಬಂತು, ದುಬೈನಿಂದ ಎಲ್ಲಿದ್ದು ಬಂತು, ಈ ಧರ್ಮಸ್ಥಳ ಟಾರ್ಗೆಟ್ ಇದೆ. ಭಾರತದಲ್ಲಿ ಸನಾತನ ಹಿಂದೂ ಧರ್ಮದ ದೇವಸ್ಥಾನಗಳ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಧರ್ಮಸ್ಥಳ ಆಯಿತು, ಈಗ ಮೈಸೂರು ಚಾಮುಂಡಿ ತಾಯಿ, ಆ ಯಾ ಬಲ್ಕಿಸ್ ಬಾನು ಏನ್ರಿ, ಹೌದಲ್ರಿ,
ಬಾನು ಮುಷ್ತಾಕ್.
ಬಾರೋ ಮುಷ್ತಾಕ್.
ಬಾನು ಮುಸ್ತಾಕ, ಬಾನು ಮುಸ್ತಾಕಗೆ ಚಾಮುಂಡಿ ತಾಯಿಗೆ ಏನು ಸಂಬಂಧ? ಏನು ಎಕ್ಸ್ ಮುಸ್ಲಿಮಾ? ಅದ್ರ ಡಿಕ್ಲೇರ್ ಮಾಡ್ಕೊಳ್ಳಿ. ಆ ಹೆಣ್ಮಕ್ಳು ಈಗ ಜ ಜಗತ್ನಾಗ ಒಂದು ಹೊಸ ಜನಾಂಗ ಹುಟ್ಟುತ್ತಾ ಇದೆ. ಇದೇನಂದರೆ ಎಕ್ಸ್ ಮುಸ್ಲಿಂ. ನಾವು ಮುಸ್ಲಿಮ್ ಇದನ್ನು ಸಿದ್ಧಾಂತ ಒಪ್ಪೋದಿಲ್ಲ ಅನ್ನೋ ಒಂದು ಜನಾಂಗ ಹುಟ್ಟೈತಿ. ಹಂಗೇನ ಅದವರೇ ಡಿಕ್ಲೇರ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾನು ಗೌರವಯುತವಾಗಿ ಹಿಂದೆ ಸರಿಬೇಕು. ಯಾಕಂದರೆ ಮೂರ್ತಿ ಪೂಜೆ ಮಾಡೋರನ್ನ ನಮ್ಮನ್ನ ಏನಂತ ಕರೀತಾರೆ? ಕಾಫೀರ್ ಅಂತ ಕರೀತಾರೆ. ಕಾಫೀರ್ ಜೊತೆಗೆ ಯಾರು ಮುಸಲ್ಮಾನರು ಸೇರ್ತಾರಲ್ಲ ಅವ್ರನ್ನೂ ಕೊಲ್ಲಬೇಕಂತೇಳಿ ಕುರಾನ್ ಹೇಳ್ತದೆ. ಅಂದಾಗ ಈಗೇನೋ ನಾವು ಕೇಳ್ತೀನಿ ಮುಸ್ಲಿಂ ಮೌಲಿಗಳಿಗೆ, ನೀವು ಮುಂದಿನ ಕ್ರಮ ಏನು ನಿಮ್ಮ ಕುರಾನ್ ಪ್ರಕಾರ? ಇವತ್ತು ನಮ್ಮ ಚಾಮುಂಡಿ ತಾಯಿಗೆ ಹೂವು ಏರಿಸ್ಲಕ್ಕೆ ಬರ್ತಾಯಿದ್ದಾರೆ. ನೀವು ಯಾವುದಾದ್ರೂ ನಾಟಕದ ಉದ್ಘಾಟನೆ ಮಾಡಲಿ, ಯಾವುದಾದ್ರೂ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿ, ಆದರೆ ಚಾಮುಂಡಿ ದೇವಿ ಮೇಲೆ ಹೂವು ಹಾಕೋರು ಅವರು ಸನಾತನ ಧರ್ಮೀಯರೇ ಇರಬೇಕು. ಸಾಮಾನ್ಯ ಒಬ್ಬ ದಲಿತ ಮಹಿಳೆಗೂ ಅದು ಅಧಿಕಾರ ಇದೆ. ಅಂಥದನ್ನು ಸಿದ್ದರಾಮಯ್ಯ ಅಪವಿತ್ರ ಮಾಡ್ಬೇಕಂತೇಳಿ, ಚಾಮುಂಡಿ ದೇವಿ ಅಪವಿತ್ರ ಮಾಡ್ಬೇಕಂತ ಏನು ಮಾಡ್ಯಾರ, ಇದರ ಮೇಲೆ ನಾನು ಇವತ್ತೇ ಭವಿಷ್ಯ ಹೇಳ್ತೀನಿ, ಸಿದ್ದರಾಮಯ್ಯ ರಾಜಕೀಯ ಅಂತ ಈ ಚಾಮುಂಡಿ ತಾಯಿಯಿಂದ ಶಾಪದಿಂದಲೇ ಆಗ್ತದೆ.